Hi ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ, ಸುಮಾರು ಜನ ಕೇಳ್ತಾಯಿದ್ರು, ಸರ್ ಏನು ಬರೀ ಕೆ ಎಸ್ ಆರ್ ಟಿ ಸಿನೇ K S R T C video ಮಾತ್ರ ಹಾಕ್ತೀರಾ, ಸ್ವಲ್ಪ ಏನೋ ಡಿಫ್ರೆಂಟ್ ಆಗಿರೋ ಟೂರಿಸ್ಟ್ ವಿಡಿಯೋಗಳು ಹಾಕಿ ಸರ್ ಅಂತ ಹೇಳ್ತಾಯಿದ್ರು. ಮೊದಲೆಲ್ಲ ಬರೀ ಟೂರಿಸ್ಟ್ ವಿಡಿಯೋಗಳು ಹಾಕ್ತಾಯಿದ್ದೆ. ಸೊ ಹಾಗಾಗಿ ಟೂರಿಸ್ಟ್ ವಿಡಿಯೋಗಳು ನೋಡುವಂಥ ಸಬ್ಸ್ಕ್ರೈಬರ್ಸು ನಮ್ಮ ಚಾನಲ್ ಸುಮಾರು ಜನ ಇದ್ದಾರೆ. ಸೊ ಅವರು ಎಲ್ಲ ಕೇಳ್ತಾಯಿದ್ರು, ಸರ್ ಟೂರಿಸ್ಟ್ ವಿಡಿಯೋಗಳು ಯಾವುದಾದ್ರೂ ಹಾಕಿ, ಬರೀ K S R T C ನೋಡಿಬಿಟ್ಟು ಬೋರ್ ಆಗ್ತಿದೆ ಅಂತಿದ್ರು. ಸೊ ಅವ್ರಿಗೋಸ್ಕರ ವಿಡಿಯೋ. ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಸೊ ನೋಡಿ, ಈ ವಿಡಿಯೋದಲ್ಲಿ ಇವಾಗ ನಾನು ಇದ್ದೀನಿ ಊಟಿಯಲ್ಲಿದ್ದೀನಿ, ಊಟಿ ಟೀ ಎಸ್ಟೇಟಲ್ಲಿ ಇದ್ದೀನಿ ನಾನು ಇವಾಗ. ನಾನು ಹಿಂದ್ಗಡೆ ನೋಡ್ತಿದ್ದೀರಲ್ಲ, ಇದು ಫುಲ್ಲು ನೋಡಿ ಟೂ ಟೀ ಎಸ್ಟೇಟು. ಮತ್ತು ಈ ವಿಡಿಯೋದಲ್ಲಿ ಟೀನ ಹೆಂಗೆ ಟೀ ಲೀಫಿಂದ ಅಂದರೆ ಈ ಎಲೆಗಳಿಂದ ಟೀ ಪೌಡ್ರ್ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ನೋಡಿ, ಇದು ಟೀ ಎಲೆ ಇರುತ್ತಲ್ಲ, ಈ ಎಲೆ ತೊಗೊಂಡೋಗಿ ಫ್ಯಾಕ್ಟ್ರಿಗಳಲ್ಲಿ ಟೀ ಪೌಡ್ರನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಇಲ್ಲಿ ನಮ್ಮ ಇದ್ರ ಹತ್ರ ಊಟಿಯಲ್ಲಿ ಒಂದು ಟೀ ಫ್ಯಾಕ್ಟ್ರಿ ಇದೆ. ಸೊ ಟೀ ಫ್ಯಾಕ್ಟ್ರಿಯಲ್ಲಿ ಯಾವ ಥರ ಟೀ ಪೌಡ್ರ್ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಬರೋಣ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಟೀ ಫ್ಯಾಕ್ಟ್ರಿ ಮತ್ತು ಟೀ ಮ್ಯೂಸಿಯಮ್ಮು. ಸೊ ಇದು ಎಲ್ಲಿ ಬರುತ್ತಪ್ಪ ಲೊಕೇಶನ್ ಅಂದರೆ, ಊಟಿಯಿಂದ ನಾವು ದೊಡ್ಡ ಬೆಟ್ಟ ಹೋಗ್ತೀವಲ್ಲ, ದೊಡ್ಡ ಬೆಟ್ಟ ಹೋಗೋ ದಾರಿಯಲ್ಲಿದೆ. ಸೊ ಇಲ್ಲಿ ಫೀಸ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ. ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ತೊಗೊಂಡು ನಾವು ಒಳಗಡೆ ಬಂದರೆ, ಸೊ ನೋಡಿ, ಟೀ ಎಸ್ಟೇಟಿಂದ ಟೀ ಎಲೆಗಳೆಲ್ಲ ಕಟ್ ಮಾಡ್ಕೊಂಬಂದು ಒಂದು ಸ್ವಲ್ಪ ಹೊತ್ತು ಹಿಂಗೆ ಅದನ್ನು ಕ್ಲೀನ್ ಮಾಡಿ ಹಾಕಿರ್ತಾರೆ. ಆಮೇಲೆ ಇಲ್ಲಿ ಸೈಡಿಗೆ ಒಬ್ಬರು ನೋಡಿ, ಇಲ್ಲಿ ಲೇಡಿ ಇದ್ದಾರಲ್ಲ, ಸೊ ಇವರು ಏನು ಮಾಡ್ತಾರೆ, ಟೀ ಎಲ್ಲ ಕ್ಲೀನ್ ಆಗಿರುವಂಥ ಟೀ ಸೊಪ್ಪನ್ನ ತೊಗೊಂಡೋಗಿ, ಸೊ ನೋಡಿ ಈ ಥರ ಒಂದು ಲೇಯರ್ ಇರುತ್ತೆ, ಆ ಬುಟ್ಟಿಯಲ್ಲಿ ತುಂಬಿಸ್ತಾರೆ. ಅವು ಏನು ಮಾಡುತ್ತೆ, ಕಂಟಿನ್ಯೂ ಆಗಿ ಒಂದು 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 ಮೂವ್ ಆಗ್ತಾ ಮೂವ್ ಆಗ್ತಾ ಒಂದು ಬಂದ್ಬಿಟ್ಟು ಇಲ್ಲಿ ಮಷಿನ್ಗಳಲ್ಲಿ ಎತ್ತಿ ಬಿಸಾಕುತ್ತೆ ಎಲ್ಲ ಕ್ಲೀನಾಗಿ ಇರೋ ಎಲೆಗಳನ್ನು. ಸೊ ನೋಡಿ ಇಲ್ಲಿದೆ ನೋಡಿ, ಇವಾಗ ಏನು ಮಾಡುತ್ತೆ ಇದು, ಈ ಈ ಮಷಿನಲ್ಲಿ ಅದನ್ನು ಎಲೆಗಳ ಹಾಕುತ್ತೆ. ಸೊ ಹಾಕಿದ ಮೇಲೆ ಈ ಮಷಿನಲ್ಲೂ ಒಂದು ಪ್ರೊಸೆಸ್ ನಡೆಯುತ್ತೆ ಸ್ನೇಹಿತರೆ. ಸೊ ಇದರಲ್ಲೂ ಒಂದು ಸ್ವಲ್ಪ ಏನಾದರೂ ಗಲೀಜದು ಇದ್ದರೆ ಟೀ ಸೊಪ್ಪಲ್ಲಿ ಅದನ್ನು ಕ್ಲಿಯರ್ ಮಾಡಿಬಿಟ್ಟು, ಸೊ ನೆಕ್ಸ್ಟ್ ಇದು ಏನು ಮಾಡುತ್ತೆ ಮಷೀನು, ಕೆಳಗಡೆ ಇರುವಂಥ ಮೇನ್ ಟೀ ಫ್ಯಾಕ್ಟ್ರಿ ಪ್ರೊಸೆಸ್ ಏನಾಗುತ್ತಲ್ಲ, ಈ ಸೊಪ್ಪೆಲ್ಲ ತೊಗೊಂಡೋಗಿ ಅಲ್ಲಿಗೆ ಕೆಳಗಡೆ ಬಿಸಾಕುತ್ತೆ ಒಂದು ಪೈಪ್ನ ಮುಖಾಂತರ. ಸೊ ನೋಡಿ ಇಲ್ಲೇನು ನೋಡ್ತೀರಲ್ಲ ನೋಡಿ, ಈ ಬೆಲ್ಟ್ ಲೇಯರ್ ಮುಖಾಂತರ ಈ ಪೈಪಿಂದ ಕೆಳಗಡೆ ಹೋಗುತ್ತೆ. ಸೊ ಮೇನ್ ಫ್ಯಾಕ್ಟ್ರಿ ಇರೋದು ಇವಾಗ ಕೆಳಗಡೆನೆ. ಸೊ ನೋಡಿ ಇಲ್ಲೇನು ನೋಡ್ತೀರಲ್ಲ, ಇದೇ ಮೇನ್ ಫ್ಯಾಕ್ಟ್ರಿ. ಸೊ ಇವಾಗ ಮೇಲ್ಗಡೆಯಿಂದ ಬಂದಿರೋ ಸೊಪ್ಪು ಈ ಪೈಪ್ ಮುಖಾಂತರ ಬಂದು ಈ ಒಂದು ಮಷಿನ್ ಇರುತ್ತೆ, ಇಲ್ಲಿ ಗ್ರೈಂಡ್ ಮಾಡುತ್ತೆ, ಅಂದರೆ ಚೆನ್ನಾಗಿ ಪುಡಿ ಮಾಡುತ್ತೆ. ಅದು ಸೊಪ್ಪು, ಟೀ ಸೊಪ್ಪನ್ನೆಲ್ಲ ಇದರಲ್ಲಿ ಪುಡಿ ಮಾಡುತ್ತೆ. ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಸೆಕ್ಷನು ಟೀ ಸೊಪ್ಪುದು. ಸೊ ಕೆಳಗಡೆ ಬಂದಿದ ತಕ್ಷಣ ಈ ಮಷಿನಲ್ಲಿ ಏನು ಮಾಡುತ್ತೆ, ನೀಟಾಗಿ ಎಲ್ಲ ಸೊಪ್ಪನ್ನ ಪುಡಿ ಮಾಡುತ್ತೆ. ಪುಡಿ ಮಾಡಿಬಿಟ್ಟು ಬೆಲ್ಟ್ನ ಮುಖಾಂತರ ಕಂಟಿನ್ಯೂ ಇದು ಫ್ಯಾಕ್ ಫ್ಯಾಕ್ಟ್ರಿ ಸಿಸ್ಟಮ್ ಇರೋದೇ ಬೆಲ್ಟೇ, ಬೆಲ್ಟ್ ಮೇಲಿಂದನೇ ಟೀ ಸೊಪ್ಪು ಹಂಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಒಂದೊಂದು ಬೆಲ್ಟಲ್ಲಿ ಒಂದೊಂದು ಬೆಲ್ಟಿಂದ ಒಂದೊಂದು ಬೆಲ್ಟಿಗೆ ಮೂವ್ ಆಗಿದ ತಕ್ಷಣ ಏನಾಗುತ್ತೆ, ಟೀ ಪೌಡ್ರು ಚೆನ್ನಾಗಿ ಪೌಡ್ರ್ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲೇನು ನೋಡ್ತಿದ್ರಲ್ಲ, ಈ ಬೆಲ್ಟ್ ಮುಖಾಂತರ ಏನು ಹೋಗ್ತಿದೆಯಲ್ಲ, ಬೆಲ್ಟ್ ಮುಖಾಂತರ ಹೋಗಿ ಇಲ್ಲಿ ಇಲ್ಲಿಂದ ಇಲ್ಲಿಂದ ಏನು ಪಾಸ್ ಆಗ್ತಿದೆಯಲ್ಲ, ಇಲ್ಲಿಂದ ಪಾಸ್ ಆದಮೇಲೆ ನೋಡಿ ಇಲ್ಲೇನು ನಿಮಗೆ ಕಾಣಿಸ್ತಿದೆಯಲ್ಲ, ಸೊ ಇದ್ರ ಒಳಗಡೆ ಹೋದ್ಮೇಲೆ ಟೀ ಸೊಪ್ಪು ಬರ್ನ್ ಆಗೋದು. ಅಲ್ಲಿವರೆಗೂ ಗ್ರೀನಾಗೇ ಇರುತ್ತೆ.
ನೋಡಿ ಇಲ್ಲಿ ಇದ್ರೊಳಗಡೆ ಬೀಳ್ತಿದೆಯಲ್ಲ, ಇಲ್ಲಿವರೆಗೂ ಏನು ಬರ್ತಾಯಿದೆ ಪ್ರೊಸೆಸ್ಸು ಫುಲ್ಲು ಇನ್ನು ಸೊಪ್ಪು ಆಗಿರುತ್ತೆ, ಸೊಪ್ಪು ಪುಡಿಯಾಗಿ ಬಂದಿರುತ್ತೆ. ಸೊ ಇದ್ರ ಒಳಗಡೆ ಹೋದ್ಮೇಲೆ ಟೀ ಸೊಪ್ಪು ಬರ್ನ್ ಆಗೋದು, ಅಂದರೆ ಸುಟ್ಟೋಗುತ್ತೆ. ಸುಟ್ಟುಬಿಟ್ಟು ಅದು ಬ್ಲ್ಯಾ ಬ್ಲ್ಯಾಕ್ ಕಲರ್ ಆಗೋದು ಇದರಿಂದ ಹೊರಗಡೆ ಬಂದಮೇಲೆ. ಸೊ ಹೊರಗಡೆ ಬಂದಮೇಲೆ ಸ್ವಲ್ಪ ಬಿಸಿಯಾಗಿರುತ್ತಲ್ಲ ಅದು ಟೀ ಸೊಪ್ಪು, ಅದನ್ನು ಆರ್ಸೋಕ್ಕೋಸ್ಕರ ಒಂದು ಫ್ಯಾನ್ಗೆ ಲೈಟಾಗಿ ಅದರಲ್ಲಿ ನೀರು ಬಿಟ್ಬಿಟ್ಟು ತಣ್ಣಗೆ ಮಾಡೋಕ್ಕೆ ಬೇಗ ಬೇಗ ತಣ್ಣಗಾಗಬೇಕಲ್ಲ, ಯಾಕಂದ್ರೆ ಬೆಲ್ಟಿನ ಪ್ರೊಸೆಸ್ಸು ಮೂವ್ ಆಗ್ತಾ ಇರುತ್ತೆ. ಸೊ ಅದನ್ನು ಬೇಗ ತಣ್ಣಗೆ ಮಾಡೋಕ್ಕೆ ಅದ್ರ ಮುಖ ಫ್ಯಾನಿನ ಮುಖಾಂತರ ಗಾಳಿ ಬಿಟ್ಬಿಟ್ಟು ಅದನ್ನು ಬೇಗ ಕೂಲ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಏನು ಕಾಣಿಸ್ತಿದೆಯಲ್ಲ ನೋಡಿ, ಇದು ಏನು ಮಾಡುತ್ತೆ, ಟೀ ಪೌಡ್ರನ್ನ ಎತ್ತಿ ಎತ್ತಿ ಬಿಸಾಕುತ್ತೆ, ಸ್ವಲ್ಪ ಬರೋ ತಣ್ಣಗೆ ಗಾಳಿಗೆ ಬೇಗ ಕೂಲ್ ಆಗಲಿ ಅಂತ. ಸೊ ನೋಡಿ, ಇದ್ರ ಒಳಗಡೆನೇ ಟೀ ಸೊಪ್ಪು ಬರ್ನ್ ಆಗೋದು ಎಲ್ಲ ಬೆಲ್ಟ್ ಮುಖಾಂತರನೇ. ಸೊ ಈಗ ನೋಡಿ, ಅಲ್ಲಿಂದ ಬಂದಿರೋ ಟೀ ಸೊಪ್ಪು ಫೈನಲ್ ಆಗಿ ರೆಡಿಯಾಗಿ ಈ ಇಲ್ಲಿಂದ ಬೀಳ್ತಾ ಇದೆ ನೋಡಿ, ಇದೇ ಫೈನಲ್ ಟೀ ಸೊಪ್ಪು. ಬಟ್ ಏನಾಗಿರುತ್ತೆ ಇದರಲ್ಲಿ ಸ್ನೇಹಿತರೆ, ಎಲ್ಲ ಮಿಕ್ಸ್ ಆಗಿರುತ್ತೆ. ಸಣ್ಣ ಟೀ ಪೌಡ್ರು, ದಪ್ಪ ಟೀ ಪೌಡ್ರು ಎಲ್ಲ ಮಿಕ್ಸ್ ಆಗಿರುತ್ತೆ. ಮಿಕ್ಸ್ ಆಗಿರೋದು ಏನಾಗುತ್ತೆ, ಇವಾಗ ಕೆಳಗಡೆ ಬಂದ್ಬಿಟ್ಟು ಎಲ್ಲ ಫಿಲ್ಟರ್ ಆಗುತ್ತೆ. ಸೊ ನೋಡಿ, ಈ ಪೈಪ್ ಮುಖಾಂತರ ಬಂದು ನೋಡಿ, ಇಲ್ಲಿ ಮೂರು ಸೆಕ್ಷನ್ ಆಗಿ ಡಿವೈಡ್ ಆಗಿದೆಯಲ್ಲ. ಸೊ ಇಲ್ಲಿ ಡಿವೈಡ್ ಆಗಿರೋದು ಏನಾಗುತ್ತೆ, ಮುಂದಕ್ಕೆ ಹೋಗಿ ಅದನ್ನು ನೀಟಾಗಿ ಜಲ್ಡಿ ಹಿಡಿಯುತ್ತೆ. ನಾವು ಹೆಂಗೆ ಮನೆಯಲ್ಲಿ ಹಿಟ್ಟು ಜಲ್ಡಿ ಹಿಡಿತೀವಲ್ಲ, ಸೊ ಹಿಟ್ಟು ಯಾವ ಥರ ಫಿಲ್ಟ್ರ್ ಮಾಡ್ತೀವಿ, ಸೊ ಆ ಥರ ಇಲ್ಲಿಂದ ಮುಂದಕ್ಕೆ ಬಂದಮೇಲೆ ಸೊ ಅದು ಟೀ ಸೊಪ್ಪು ಏನಾಗುತ್ತೆ, ಫಿಲ್ಟ್ರ್ ಆಗುತ್ತೆ. ಮೇನು the ಸಣ್ಣ ಫಸ್ಟಿಗೆ ಬಿದ್ದಿದ ತಕ್ಷಣ ಏನಾಗುತ್ತೆ, ಸಣ್ಣ ಇರೋ ಟೀ ಪೌಡ್ರು ಫಸ್ಟು ಬ್ಯಾಗಿಗೆ ಹೋಗಿ ತುಂಬಿಕೊಳ್ಳುತ್ತೆ. ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇರೋದು ಹಂಗೆ ಮುಂದಕ್ಕೆ ಪಾಸ್ ಆಗ್ತಾ ಪಾಸ್ ಆಗ್ತಾ ಲಾಸ್ಟಿಗೆ ತುಂಬ ದಪ್ಪ ಇರೋ ಟೀ ಪೌಡ್ರ್ ಬಂದ್ಬಿಟ್ಟು ನೋಡಿ ಲಾಸ್ಟ್ ಈ ಬ್ಯಾಗಲ್ಲಿ ಬೀಳುತ್ತೆ. ಸೊ ನಾಲ್ಕೈದು ಬ್ಯಾಗ್ಗಳು ಇಟ್ಟಿರ್ತಾರೆ. ಸೊ ಅದೇ ಕ್ವಾಲಿಟಿದು ಯಾವ್ಯಾವುದು ಸಣ್ಣ ದಪ್ಪ ಮೀಡಿಯಮ್ ಕ್ವಾಲಿಟಿ ಎಲ್ಲ ಇರುತ್ತಲ್ಲ, ಸೊ ಅದೇ ಆಟೋಮೆಟಿಕ್ಕಾಗಿ ಜಲ್ದಿ ಹಿಡಿದ್ಬಿಟ್ಟು ಆಯಾ ಬ್ಯಾಗ್ಗಳಿಗೆ ಟೀ ಪೌಡ್ರು ಬೀಳ್ತಾ ಇರುತ್ತೆ. ಸೊ ಸ್ನೇಹಿತರೆ ನೋಡಿ, ನೆಕ್ಸ್ಟ್ ಟೈಮ್ ನೀವು ಏನಾದರೂ ಊಟಿಗೆ ಬಂದರೆ ಸೊ ದಯವಿಟ್ಟು ಈ ಪ್ಲೇಸಿಗೆ ವಿಸಿಟ್ ಕೊಡಿ. ಇದು ಎಲ್ಲಿ ಬರುತ್ತೆ ಅದರ ಡೀಟೇಲ್ಸ್ ಎಲ್ಲನೂ ನಾನು ಲೊಕೇಶನ್ನು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಫ್ಯಾಕ್ಟ್ರಿಗೆ ಬಂದರೆ ನೀವು ಟೀ ಪೌಡರ್ ಪರ್ಚೇಸ್ ಕೂಡ ಮಾಡ್ಬೋದು. ಮ್ಯೂಸಿಯಂ ಇದೆ ಮತ್ತು ಇಲ್ಲೇ ಶಾಪು ಕೂಡ ಇದೆ. ನೀವು ಬಂದರೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಇಪ್ಪತ್ತು ರೂಪಾಯಿ ಟಿಕೆಟ್ನಲ್ಲಿ ಟಿಕೆಟ್ನಲ್ಲಿ ನೀವು ಟೀ ಫ್ಯಾಕ್ಟ್ರಿ ಎಲ್ಲ ನೋಡ್ಕೊಂಬಂದು ಒಂದು ಟೀ ಕುಡಿದು ಒಳಗಡೆ ಹಂಗೆ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು ಅಷ್ಟೇ. ನೋಡಿ ಸ್ನೇಹಿತರೆ, ಟೀ ಫ್ಯಾಕ್ಟ್ರಿ ಅಂದರೆ ಬರೀ ಟೀ ಪೌಡ್ರ್ ಮಾತ್ರ ಸಿಗಲ್ಲ, ಒಳಗಡೆ ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ, ಮತ್ತು ನೀಲಗಿರಿ ತೈಲ ಕೂಡ ಸಿಗುತ್ತೆ, ಬಟ್ಟೆ ಕೂಡ ಸಿಗುತ್ತೆ ಒಳಗಡೆಗೆ. ಸೊ ನೆಕ್ಸ್ಟ್ ಟೈಮ್ ನೀವು ಏನಾದ್ರು ಊಟಿ ಕಡೆ ಬಂದರೆ ದಯವಿಟ್ಟು ಈ ಪ್ಲೇಸ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಟೀ ಪೌಡ್ರ್ ಮಾಡ್ತಾರೆ ಅಂತ ಇವಾಗ ನೋಡ್ಕೊಂಬಂದ್ವಿ. ಸೊ ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಮ ಟೂರಿಸ್ಟ್ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಸೊ ಸುಮಾರು ಜನ ಸಬ್ಸ್ಕ್ರೈಬರ್ಸು ನಮ್ಮ K S R T C, N W K S R T ಸಿನವ್ರು ಇದ್ದಾರೆ. ಸೊ ಅವ್ರಿಗೂ ಹೇಳೋದೇನಪ್ಪ ಅಂತಂದರೆ, ಎಲ್ಲರೂ ಆಲ್ಮೋಸ್ಟ್ ಡ್ರೈವರ್ಸ್ಗಳು ಇದ್ದಾರೆ. ಮತ್ತು ನಾನು ಫಸ್ಟಿಗೆ ಈ ಚಾನಲ್ ಸ್ಟಾರ್ಟ್ ಮಾಡಿದ್ದು ಏನಕ್ಕಪ್ಪ ಅಂದರೆ ಟೂರಿಸ್ಟ್ ವಿಡಿಯೋಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಾನು ಈ ಥರ ನಮ್ಮ ಡ್ರೈವರ್ ಸ್ನೇಹಿತರಿಗೆ ಸುಮಾರು ಜನಕ್ಕೆ ಮಾಹಿತಿಗಳು ಗೊತ್ತಾಗ್ತಿಲ್ಲ ಅಂತ ನಂತರ ನಾನು ಜಾಬ್ ವಿಡಿಯೋಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೆ ನಮ್ಮ ಚಾನಲಲ್ಲಿ ಟೂರಿಸ್ಟು ಸಬ್ಸ್ಕ್ರೈಬರ್ಸು ಇದ್ದಾರೆ, ಮತ್ತು ಜಾಬು ನೋಡುವಂಥ ಡ್ರೈವರ್ಸ್ ಸಬ್ಸ್ಕ್ರೈಬರ್ಸು ಇದ್ದಾರೆ. ಸೊ ಎಲ್ಲರಿಗೂ ಹೇಳೋದೇನಪ್ಪ ಅಂತಂದರೆ, ಸೊ ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಟೂರಿಸ್ಟ್ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಯಾವ ಟೂರಿಸ್ಟುದು ಅಲ್ಲಿ ಕೆಲವೊಬ್ರಿಗೆ ನಮ್ಮ ಡ್ರೈವರ್ ಸ್ನೇಹಿತರಿಗೆ ಕೆಲವೊಂದು ಅಡ್ರೆಸ್ಗಳು ಗೊತ್ತಿರಲ್ಲ, ಸೊ ಟೂರಿಸ್ಟ್ ಪ್ಲೇಸ್ಗಳಿಗೆ ಯಾವ ಥರ ಹೋಗಬೇಕು ಅನ್ನೋದನ್ನು, ಸೊ ಅದನ್ನು ಕೂಡ ನಾನು ಮಾಹಿತಿ ಕೊಡ್ತಾ ಇರ್ತೀನಿ ವಿಡಿಯೋಗಳಲ್ಲಿ. ಸೊ ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಈ ವಿಡಿಯೋಗಳನ್ನು ನೋಡಿ ಮತ್ತು ಈ ವಿಡಿಯೋನು ಕೂಡ ಶೇರ್ ಮಾಡಿ. ಎಲ್ಲರೂ ಎಲ್ಲ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ನಮ್ಮ ಚಾನಲ್ನ. ಸೊ ಯಾರೋ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ನೀವು ವಿಡಿಯೋ ನೋಡ್ತಾ ಇದ್ದರೆ ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ದಿನಗಳಲ್ಲಿ ಇದೇ ಥರ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.